ಸೋಷಿಯಲ್ ಮೀಡಿಯಾದಲ್ಲಿ ಪೆನ್ ಡ್ರೈವ್ ನಗ್ನ ಸತ್ಯದೇ ವೈರಲ್ ಆಗಿರುವಂತದ್ದು. ಮಗನಂತೆ ತಂದೆಯೂ ಹಾಗೇನಾ ಹಾಗಾದ್ರೆ? ಅಸಲಿಗೆ ಮನೆಯಲ್ಲಿ ನಡೆದಿದ್ದೇನು? ಅಪ್ಪ ಮಗನ ವಿರುದ್ಧ ದೂರು ಕೊಟ್ಟಂತಹ ಮಹಿಳೆ ಬಿಚ್ಚಿಟ್ಟ ಸತ್ಯವೇನು ಹಾಗಾದ್ರೆ? ಭವಾನಿ ಇಲ್ಲದಂತಹ ವೇಳೆಯಲ್ಲಿ ಮನೆಯಲ್ಲಿ ನಡೆದಿದೆಯಂತೆ ಕಾಮ ಕಿರುಕುಳ. ಪ್ರಜ್ವಲ್ ಅಶ್ಲೀಲ ಚೇಷ್ಟೆಗೆ ಎಲ್ಲೆಡೆ ಮಹಿಳೆಯರಿಂದ ಚೀತು ಹೇಳ್ತಿದ್ದಾರೆ ಜನರು. ಭವಾನಿ ರೇವಣ್ಣ ಇಲ್ಲದಂತಹ ಸಂದರ್ಭದಲ್ಲಿ ಎಚ್ ಡಿ ರೇವಣ್ಣ ಅವರು ಲೈಂಗಿಕ ದೌರ್ಜನ್ಯವನ್ನ ಎಸಗಿದ್ದಾರೆ. ಸ್ಟೋರ್ ರೂಮ್ ನಲ್ಲಿ ಹಣ್ಣು ಕೊಡೋ ನೆಪದಲ್ಲಿ ಕೈ ಹಿಡಿದು ಮಹಿಳೆಯನ್ನ ಎಳೆದಾಡಿದ್ರು. ಅಡುಗೆ ಮನೆಯಲ್ಲಿ ಇದ್ದಾಗ ಪ್ರಜ್ವಲ್ ರೇವಣ್ಣರಿಂದ ಲೈಂಗಿಕ ಕಿರುಕುಳ, ಹಿಂಬದಿಯಿಂದ ಬಂದು ಮೈ ಮುಟ್ಟಿ ಹೊಟ್ಟೆ ಜಿಗುಡುತ್ತಿದ್ದ ಪ್ರಜ್ವಲ್ ರೇವಣ್ಣ ಅವರು ಜೊತೆಗೆ ಎಣ್ಣೆ ಹಚ್ಚಲು ಪದೇ ಪದೇ ಕರೆದು ಲೈಂಗಿಕ ದೌರ್ಜನ್ಯವನ್ನ ಎಸಗಿದ್ದಾರೆ. ಮನೆಯಲ್ಲಿದ್ದಾಗ ವಿಡಿಯೋ ಕಾಲ್ ಮಾಡಿ ಮಗಳ ಜೊತೆ ಅಸಭ್ಯ ಮಾತು ಮಾತಾಡ್ತಿದ್ರು. ಅಂದ್ರೆ ಕೆಲಸದ ಅವರ ಮಗಳ ಜೊತೆ ಕೂಡ ವಿಡಿಯೋ ಕಾಲ್ ಮಾಡ್ತಿದ್ರು. ಇದಕ್ಕೆ ಮಗಳು ಹೆದರಿಕೊಂಡು ನಂಬರ್ ಅನ್ನ ಬ್ಲಾಕ್ ಕೂಡ ಮಾಡಿರ್ತಾಳೆ. ಇದರಿಂದ ಮನೆ ಕೆಲಸ ಬಿಟ್ಟು ಹೊರಗಡೆ ಬಂದಿದ್ದಾಗಿ ಮಹಿಳೆ ದೂರನ್ನ ದಾಖಲಿಸಿರುವಂತದ್ದು. ಈಗ ಕೆಲ ವಿಡಿಯೋಗಳು ವೈರಲ್ ಆಗ್ತಾ ಇದ್ದಾವೆ. ನನ್ನ ಗಂಡ ಶೀಲ ಶಂಕಿಸ್ತಿದ್ದಾರೆ ಅಂತ ಈಗಾಗ್ಲೇ ಮನನೊಂದು ಮಹಿಳೆ ದೂರು ನೀಡುವುದಾಗಿ ದೂರಿನಲ್ಲಿ ಉಲ್ಲೇಖ ಮಾಡಿದ್ದಾಳೆ.
ನಮ್ಮ ವಿಎನ್ಯು ಡಿಸೈನ್ನಲ್ಲಿ ನಿಮ್ಮ ಮನೆಯನ್ನ ಸುಂದರವಾಗಿ ಕಾಣುವಂತೆ ಹಾಗೂ ಅಡುಗೆ ಮನೆಯನ್ನ ಹೊಸ ಡಿಸೈನ್ಗಳೊಂದಿಗೆ ಆಕರ್ಷಕವಾಗಿ ಕಾಣುವಂತೆ ಮಾಡಲಾಗುವುದು. ಹೊಸ ಜೀವನ ಶೈಲಿಯಲ್ಲಿ ವಿಎನ್ಯು ಡಿಸೈನ್ನಿಂದ ನಿಮ್ಮ ಮನೆಯನ್ನ ಸುಂದರಗೊಳಿಸಲು ಇಂದೇ ಸಂಪರ್ಕಿಸಿ. Double seven eight double nine four nine four nine four, Bommasandra circle, Varthur road, Sarjapura hobli, Anekal taluk, Bengaluru.
Social ಮೀಡಿಯಾದಲ್ಲಿ ಪೆನ್ ಡ್ರೈವ್ ನಗ್ನ ಸತ್ಯದೆ ವೈರಲ್ ಆಗಿದೆ. ಮಗನಂತೆ ತಂದೆಯು ಹಾಗೇನಾ ಹಾಗಾದ್ರೆ? ಅಸಲಿಗೆ ಆ ಮನೆಯಲ್ಲಿ ನಡೆದಿದ್ದೇನು? ಅಪ್ಪ ಮಗನ ವಿರುದ್ಧ ದೂರು ಕೊಟ್ಟ ಮಹಿಳೆ ಈಗಾಗಲೇ ಸತ್ಯವನ್ನ ಬಿಚ್ಚಿಟ್ಟಿದ್ದಾಳೆ. ಭವಾನಿ ಇಲ್ಲದಂತಹ ವೇಳೆಯಲ್ಲಿ, ಇಲ್ಲದಂತಹ ಸಂದರ್ಭದಲ್ಲಿ ಕಾಮ ಕಿರುಕುಳ ನಡೆದಿದೆ ಅಂತೆ. ಪ್ರಜ್ವಲ್ ಅಶ್ಲೀಲ ಚೇಷ್ಟೆಗೆ ಎಲ್ಲೆಡೆ ಈಗಾಗಲೇ ಮಹಿಳೆಯರಿಂದ ಚೀತು ಕೇಳಿ ಬರ್ತಾ ಇದೆ. ಭವಾನಿ ರೇವಣ್ಣ ಇಲ್ ರೇವಣ್ಣ ಇಲ್ಲದಿದ್ದಾಗ ಎಚ್ ಡಿ ರೇವಣ್ಣ ಲೈಂಗಿಕ ದೌರ್ಜನ್ಯವನ್ನ ಎಸಗಿದ್ದಾರೆ. ಸ್ಟೋರ್ ರೂಮ್ ನಲ್ಲಿ ಹಣ್ಣು ಕೊಡೋ ನೆಪದಲ್ಲಿ ಕೈ ಹಿಡಿದು ಎಳೆದಾಡಿದ್ರು ಎಳೆದಾಡಿದ್ರು ಅಡುಗೆ ಮನೆಯಲ್ಲಿ ಇದ್ದಾಗ ಪ್ರಜ್ವಲ್ ರೇವಣ್ಣರಿಂದ ಲೈಂಗಿಕ ಕಿರುಕುಳ ಆರೋಪ ಕೇಳಿ ಬರ್ತಾ ಇರುವಂತದ್ದು. ಹಿಂಬದಿಯಿಂದ ಬಂದು ಮೈಮುಟ್ಟಿ ಹೊಟ್ಟೆ ಜಿಗುಟುತ್ತಿದ್ದ ಪ್ರಜ್ವಲ್ ರೇವಣ್ಣ ಜೊತೆಗೆ ಎಣ್ಣೆ ಹಚ್ಚಲು ಪದೇ ಪದೇ ಕರೆದು ಲೈಂಗಿಕ ದೌರ್ಜನ್ಯವನ್ನ ಎಸಗಿದ್ರು ಅಂತ ಈಗಾಗಲೇ ಆರೋಪ ಕೇಳಿ ಬರ್ತಾ ಇರುವಂತದ್ದು. ಮನೆಯಲ್ಲಿದ್ದಾಗ ವಿಡಿಯೋ ಕಾಲ್ ಮಾಡಿ, ಅಂದ್ರೆ ಮಗಳ ಜೊತೆ, ಕೆಲಸದಾಕೆ ಮಗಳ ಜೊತೆ ಅಸಭ್ಯವಾಗಿ ವರ್ತನೆ ಮಾಡಿದ್ದಾರೆ.